ನಾವು ನಾನು ಈಗ ಘರ್ಷಣಾ ಬಲವೊಂದರ ಚಟುವಟಿಕೆಯನ್ನು ಮಾಡುತ್ತಿದ್ದೇನೆ. ಒಂದು ಪುಸ್ತಕವನ್ನು ತೆಗೆದುಕೊಂಡು ಮೇಜಿನ ಮೇಲೆ ಇಟ್ಟು ಬಲದಿಂದ ಎಡಕ್ಕೆ ತಳ್ಳಿದಾಗ ಎಡ ಘರ್ಷಣಾ ಬಲವು ಎಡದಿಂದ ಬಲಕ್ಕೆ ಚಲಿಸುತ್ತದೆ. ಹಾಗಾಗಿ ಈ ಚಟುವಟಿಕೆಯಲ್ಲಿ ಮೇಜಿನ ಮೇಜಿನ ಮೇಲ್ಮೈ ಮತ್ತು ಪುಸ್ತಕದ ಮೇಲ್ಮೈ ನಡು ನಡುವಿನ ಘರ್ಷಣಾ ಬಲವು ಉಂಟಾಗುತ್ತದೆ.
ನಾವು ಈಗ ಗಾಳಿಯು ಘರ್ಷಣಾ ಬಲವನ್ನು ಉಂಟು ಮಾಡುತ್ತದೆ ಎಂಬ ಪ್ರಯೋಗವನ್ನು ಮಾಡಲಿದ್ದೇವೆ. ನಾವು ಈಗ ಒಂದು ಪೇಪರ್ ರಾಕೆಟ್ ಅನ್ನು ತೆಗೆದುಕೊಂಡು ಅದನ್ನು ಗಾಳಿಯಲ್ಲಿ ಊದಿದಾಗ ಅದು ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ಆದ್ದರಿಂದ ಗಾಳಿಯು ಘರ್ಷಣಾ ಬಲವನ್ನು
ನಾನು ಈಗ ಬ ಅನಿಲಗಳು ಗಾಳಿ ಒತ್ತಡವನ್ನು ಉಂಟು ಮಾಡುತ್ತದೆ ಎಂಬ ಪ್ರಯೋಗವನ್ನು ಮಾಡಲಿದ್ದೇನೆ. ಅನಿಲ ನಾನು ಈಗ ಒಂದು ಬಲೂನನ್ನು ತೆಗೆದುಕೊಂಡು ನೋಡಿ ನಾನು ಈಗ ಒಂದು ಬಲೂನನ್ನು ತೆಗೆದುಕೊಂಡು ಊದಿದಾಗ ಬಲೂನು ದೊಡ್ಡದಾ ದೊಡ್ಡದಾಗುತ್ತದೆ. ಏಕೆಂದರೆ ಅನಿಲಗಳು ವಾತಾವರಣದಲ್ಲಿ ಗಾಳಿಯು ಬಲೂನಿನ ಮೇಲೆ ಒತ್ತಡವನ್ನು ಹಾಕುತ್ತದೆ, ಉಂಟು ಮಾಡಿದೆ.
ಉಂಟು ಮಾಡಿದೆ.
ನಾನು ಇವಾಗ ವಿದ್ಯುತ್ ಪ್ರವಾಹವಿರುವ ವಾಹಕದಿಂದ ಕಾಂತಕ್ಷೇತ್ರ ಹೇಗೆ ಉಂಟಾಗುತ್ತದೆ ಎಂಬ ಪ್ರಯೋಗವನ್ನ ಮಾಡ್ತಾ ಇದ್ದೀನಿ. ನಾನು ಒಂದು ಸೂಜಿಕಾಂತವನ್ನು ತೆಗೆದುಕೊಳ್ಬೇಕು. ಒಂದು ನನಗೆ ಒಂದು ತಾಮ್ರದ ತಂತಿ, ಹಾಗೆ ಒಂದು ಬ್ಯಾಟರಿ. ಮೊದಲಿಗೆ ಈ ತಾಮ್ರದ ತಂತಿಯನ್ನು ಸೂಜಿಕಾಂತದ ಮೇಲೆ ಇರಿಸಿ ವಿದ್ಯುತ್ತನ್ನು ಅದರ ಅದಕ್ಕೆ ವಿದ್ಯುತ್ತನ್ನು ಹಾಯಿಸಿದಾಗ ಸಿದಾಗ ಸೂಜಿಕಾಂತ ವಿಚಲಿತ ಆಗುವುದು ಕಂಡುಬರುತ್ತದೆ. ಇದರಿಂದಾಗಿ ನಮಗೆ ವಿದ್ಯುತ್ ಪ್ರವಾಹವಿರುವ ವಾಹಕದಿಂದ ಕಾಂತಕ್ಷೇತ್ರವು ಉಂಟಾಗುತ್ತದೆ ಎಂಬುದು ತಿಳಿದು ಬರುತ್ತದೆ.
ನಾನು ಈಗ ಅಯಾನಿಕ ಸಂಯುಕ್ತಗಳು ಘನ ಸ್ಥಿತಿಯಲ್ಲಿ ವಿದ್ಯುತ್ತಿನ ಅವಾಹಕಗಳು, ಸಜಲ ದ್ರಾವಣದಲ್ಲಿ ವಿದ್ಯುತ್ತಿನ ವಾಹಕಗಳಂತೆ ತೋರಿಸುವ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಈ ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು ವೈರ್, ಬ್ಯಾಟರಿ, ಒಂದು ಬಲ್ಬ್. ನಾನು ಈಗ ಈ ವೈರನ್ನು ಘನ ದ್ರಾ ಘನ ಉಪ್ಪಿನಲ್ಲಿ ಇರಿಸಿದಾಗ ಬಲ್ಬ್ ಬೆಳಗುವುದಿಲ್ಲ. ನಂತರ ಅದೇ ವೈರನ್ನು ಉಪ್ಪಿನ ದ್ರಾವಣದಲ್ಲಿ ಇರಿಸಿದಾಗ ಬಲ್ಬ್ ಬೆಳಗುತ್ತದೆ. ಇದರಿಂದಾಗಿ ಅಯಾನಿಕ ಸಂಯುಕ್ತಗಳು ದ್ರಾವಣದಲ್ಲಿ ದ್ರಾವಣದ ಉಪ್ಪಿನ ಉಪ್ಪಿನಲ್ಲಿ ಬೆಳಗುತ್ತದೆ ಎಂದು ತೋರಿಸುವ ಚಿತ್ರ.